ಹರೇ ಕೃಷ್ಣ. ಯಾರಾದರೂ ಕಳ್ಳರಿರ್ಬೋದು, ಅನಾಚಾರಿ ಅತ್ಯಾಚಾರಿಗಳು ಆಗಿರ್ಬೋದು, ತುಂಬ ಪಾಪ ಮಾಡಿರಲೂಬಹುದು, ಎಷ್ಟೇ ದುಷ್ಟರಿದ್ದರೂ ಇರ್ಬೋದು. ಆದರೆ ತಪ್ಪಾಗಿದೆ, ಪಾಪ ಮಾಡಿದ್ದೇನೆ, ಇನ್ನು ಮುಂದೆ ಮಾಡಲ್ಲ, ಆದರೆ ಅಷ್ಟು ಪಾಪ ಮಾಡಿದ್ದಕ್ಕೆ ಇನ್ನು ನರಕವೇ ಸಿಗೋದೇನೋ, ಇನ್ನು ಬರೀ ಕಷ್ಟವೇ ಅಂತ ಭಯಪಟ್ಟುಕೊಂಡಿದ್ದರೆ ಈಗ ಕೊನೆಯ ಒಂದು ಸಂದರ್ಭ. ಇನ್ನೂ ಅನಾಚಾರ ಮಾಡೋದಿಲ್ಲ, ಬದಲಾಗಿದ್ದೇನೆ, ಮಾಡಿದ ಪಾಪ ಹೇಗೆ ಪರಿಹಾರ ಮಾಡಿಕೊಳ್ಳೋದು ಅಂತ ಚಡಪಡಿಸ್ತಾ ಇದ್ದರೆ ನಾನು ಹೇಳ್ತೀನಿ ಒಂದು ಪರಿಹಾರ. ಡಿಸೆಂಬರ್ 26ನೇ ತಾರೀಕು ಗುರುವಾರ ಏಕಾದಶಿ ಇದೆ. ಇದರ ಹೆಸರು ಸಫಲ ಎಂದು. ಮಾರ್ಗಶಿರ ಮಾಸದ ಕೃಷ್ಣ ಪಕ್ಷದ ಏಕಾದಶಿ. ಚಂಪಾವತಿಯ ರಾಜನಾದ ಮಾಯಿಷ್ಮಾನನ ಮಗ ಲುಂಪತನು ತುಂಬ ಅತ್ಯಾಚಾರ ಅನಾಚಾರ ಮಾಡ್ತಿದ್ದ. ನಂತರ ಹಲವು ಸಂಕಷ್ಟಗಳಿಗೆ ಗುರಿಯಾದ. ಮಾಡಿದ್ದು ಒಂದ ಎರಡ, ಮನುಷ್ಯರನ್ನು ಹೆದರಿಸಿ ಬೆದರಿಸಿ, ಪ್ರಾಣಿಗಳನ್ನು ಕೊಂದು ತಿಂದು, ಹೆಂಗಸರನ್ನು ಪೀಡಿಸಿ, ಬ್ರಾಹ್ಮಣರನ್ನು ವೈಷ್ಣವರನ್ನು ಹೀಯಾಳಿಸಿ ಮೂದಲಿಸಿ ಇರುವುದೇ ಅವನ ದಿನಚರಿಯಾಗಿತ್ತು. ತಂದೆಯ ಎಲ್ಲ ಸಂಪತ್ತು ಖಾಲಿಯಾಗ್ತಾ ಹೋಗಿತ್ತು. ಒಂದು ದಿನ ಅವನು ಮಾರ್ಗಶಿರ ಮಾಸದಲ್ಲಿ ಪೂರ್ವಜನ್ಮ ಕರ್ಮಾನುಸಾರ ಒಂದು ಅಶ್ವತ್ಥ ಮರದ ಕೆಳಗೆ ಸುಸ್ತಾಗಿ ಕುಳಿತಿದ್ದ. ಅಲ್ಲೇ ಚಳಿಯಲ್ಲೇ ಕೂತು ರಾತ್ರಿ ಕಳೆಯುವಂತಾಯಿತು. ಮರುದಿನ ಸೂರ್ಯನು ನೆತ್ತಿ ಮೇಲೆ ಬಂದಾಗ ಎಚ್ಚರಗೊಂಡಾಗ ಹಸಿವಾಯಿತು. ಆದರೆ ಪ್ರಾಣಿಗಳನ್ನು ಕೊಂದು ತಿನ್ನಲು ಅವನಲ್ಲಿ ಶಕ್ತಿ ಇರಲಿಲ್ಲ. ಅಲ್ಲೇ ಬಿದ್ದ ಕೆಲವು ಹಣ್ಣುಗಳು ಸಿಕ್ಕಿದಾಗ ಅವನಿಗೆ ದೇವರ ನೆನಪಾಯಿತು. ಅಯ್ಯೋ ದೇವರೇ, ನನಗೇನು ಬಂತು ಸ್ಥಿತಿ, ಈ ಹಣ್ಣುಗಳನ್ನು ನಿನಗಾಗಿಯೇ ಅರ್ಪಿಸ್ತೇನೆ ಅಂದ. ಅಲ್ಲೇ ಇಡೀ ದಿನ ಏನೂ ತಿನ್ನದೇ ಕಳೆದ. ಅವತ್ತು ಏಕಾದಶಿಯಾಗಿತ್ತು. ಈ ರೀತಿ ಆತನ ಏಕಾದಶಿ ವ್ರತ ಅವನಿಗೆ ಅರಿವಿಲ್ಲದೆ ಆಚರಿಸಿ ಆಯಿತು. ಮರುದಿನ ಒಂದು ಕುದುರೆ ಅಲ್ಲಿ ನಿಂತಿತ್ತು ಮತ್ತು ಅಶರೀರವಾಣಿ ಒಂದು ಆಯಿತು. ವತ್ಸ, ನೀನು ಗೊತ್ತಿಲ್ಲದಿದ್ದರೂ ಏಕಾದಶಿ ವ್ರತ ಆಚರಣೆ ಮಾಡಿದ್ದೀಯಾ. ಈ ಸಫಲ ಏಕಾದಶಿ ಆಚರಣೆಯಿಂದ ನಿನ್ನ ಪಾಪವೆಲ್ಲವೂ ನಷ್ಟವಾಯಿತು. ಇನ್ನು ನೀನು ನಿನ್ನ ರಾಜ್ಯಕ್ಕೆ ಹೋಗು, ರಾಜ್ಯಭಾರ ಮಾಡು ಎಂದು. ಆಗ ಅವನ ಶರೀರದಲ್ಲಿ ಮತ್ತೆ ಶಕ್ತಿ ಬಂತು. ಕುದುರೆಯಲ್ಲಿ ಕುಳಿತು ತನ್ನ ರಾಜ್ಯಕ್ಕೆ ಹೋಗಿ ತನ್ನ ತಂದೆಯ ಜೊತೆ ಮಾಡಿದ ತಪ್ಪಿಗೆಲ್ಲ ಕ್ಷಮೆ ಕೇಳ್ತಾನೆ. ನಂತರ ತಂದೆ ಮಹಾರಾಜರು ಅವನಿಗೆ ಪಟ್ಟಾಭಿಷೇಕ ಮಾಡ್ತಾರೆ. ಕೊನೆಯವರೆಗೂ ವಿಷ್ಣು ಪ್ರೀತಿಗಾಗಿ ಮಾಡಬೇಕಾದ ವ್ರತ ಪೂಜೆ ಮಾಡಿ ಚೆನ್ನಾಗಿ ರಾಜ್ಯವಾಳಿ ಕೊನೆಗೆ ಅವನಿಗೆ ವೈಕುಂಠ ಪ್ರಾಪ್ತಿಯಾಗುತ್ತೆ.
ಹಾಗಾಗಿ ಈ ದಿನ ಈ ವ್ರತ ಯಾರು ಆಚರಿಸುತ್ತಾರೋ ಅವರ ಪಾಪವೆಲ್ಲ ನಷ್ಟವಾಗುತ್ತೆ, ಕೊನೆಗೆ ವೈಕುಂಠ ಪ್ರಾಪ್ತಿಯಾಗುತ್ತೆ. ಅದೇ ರೀತಿ ಈ ವರ್ಷದಲ್ಲಿ ಮಾಡಿದ ಪಾಪಕ್ಕೆ ಪ್ರಾಯಶ್ಚಿತ್ತ ಮಾಡಿದರೆ ಮುಂದಿನ ವರ್ಷ ಒಂದು ಹೊಸ ರೀತಿಯ ಉತ್ತಮ ರೀತಿಯ ಜೀವನ ನಡೆಸಬಹುದು. ಈ ಸಮಯ ಹೇಗಿದೆ ಅಂದರೆ ಶ್ರೀಕೃಷ್ಣನ ಪ್ರಿಯವಾದ ಮಾರ್ಗಶಿರ ಮಾಸ ಮತ್ತು ಧನುರ್ಮಾಸ ಎರಡೂ ಮರ್ಜ್ ಆಗಿರುವಂತಹ ಸಮಯ. 2024ರ ಕೊನೆಯ ಏಕಾದಶಿ. ಎಲ್ಲ ಪಾಪ ಕಳೆದು ಹೊಸ ವರ್ಷ ಬಹಳ ಪುಣ್ಯಗಳೊಂದಿಗೆ ಶುರು ಮಾಡೋಣ. ಏನಂತೀರಾ? ರಾಧೇ ರಾಧೆ, ಹರೇ ಕೃಷ್ಣ.